ನಮಸ್ಕಾರ ಪ್ರಿಯ ಮೇಷರಾಶಿ ವೀಕ್ಷಕರೇ, ನವೆಂಬರ್ 30 ರವಿವಾರದ ಮೇಷರಾಶಿಯವರ ದಿನ ಭವಿಷ್ಯ. ರವಿವಾರ ಮೇಷರಾಶಿಯವರ ಏನೆಲ್ಲ ಬದಲಾವಣೆಗಳನ್ನು ತರುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೇಷರಾಶಿಯವರ ಮಂಗಳ ಗ್ರಹದಿಂದ ಆಳಲ್ಪಟ್ಟ ಅಗ್ನಿತತ್ವದ ಮೊದಲ ರಾಶಿ. ನಿಮ್ಮ ಸ್ವಾಭಾವಿಕ ನೇತೃತ್ವ ಮತ್ತು ಧೈರ್ಯವು ಎಲ್ಲವನ್ನು ನಿಮ್ಮನ್ನು ಕ್ಷೇತ್ರಗಳಲ್ಲಿ ಮುಂದಾಗಿಸುತ್ತದೆ. ನವೆಂಬರ್ ಅಂತ್ಯದಲ್ಲಿ ಶನಿವಾರದ ಶಕ್ತಿ ನಿಮ್ಮಲ್ಲಿ ಸ್ಥಿರತೆ ಮತ್ತು ಸಾಧನೆಯ ಭಾವನೆ ತರುತ್ತದೆ. ಪ್ರಣಯ ಸಂಬಂಧಗಳಲ್ಲಿ ಅರ್ಥಪೂರ್ಣ ಸಂಭಾಷಣೆಗಳಿಗೆ ಸಮಯವಿದೆ. ನಿಮ್ಮ ಸಂಗಾತಿಯ ಮಾತುಗಳನ್ನು ಗಮನದಿಂದ ಕೇಳಿ ಮತ್ತು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಿ. ಅವಿವಾಹಿತರಿಗೆ ಹಳೆಯ ಪರಿಚಯದ ಮೂಲಕ ಪ್ರೀತಿ ಬರಬಹುದು. ರೊಮ್ಯಾಂಟಿಕ್ ಸರ್ಪ್ರೈಸ್ ಕೊಡುವುದಕ್ಕಿಂತ ಹೃದಯದಿಂದ ಮಾತನಾಡುವುದು ಉತ್ತಮ. ವಿಶ್ವಾಸವನ್ನು ಬಲಪಡಿಸಿ ಆಂತರಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವ ದಿನ ಬಂದಿದೆ. ನಿಮ್ಮ ಹಿಂದಿನ ನಿರ್ಧಾರಗಳನ್ನು ಮರುಚಿಂತನೆ ಮಾಡಿ. ನಿಮ್ಮ ಭವಿಷ್ಯದ ಗುರಿಗಳಿಗೆ ದೃಢವಾದ ಅಡಿಪಾಯ ಹಾಕಿ. ಧೈರ್ಯದ ಜೊತೆಗೆ ತಾಳ್ಮೆಯೂ ಸಹ ಬಹು ಮುಖ್ಯವಾಗುತ್ತದೆ. ನಿಮ್ಮ ಸ್ವಾತಂತ್ರ್ಯವನ್ನು ಮತ್ತು ವ್ಯಕ್ತಿತ್ವವನ್ನು ಹೊಸ ರೀತಿಯಲ್ಲಿ ಅಭಿವ್ಯಕ್ತಿಗೊಳಿಸಿ. ಇದು ಒಳ್ಳೆಯ ಸಮಯ ನಿಮಗೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಅನುಭವ ಮತ್ತು ಕೌಶಲ್ಯಗಳು ಗುರುತಿಸಲ್ಪಡುವ ಹೊಸ ಯೋಜನೆಗಳಿಗಿಂತ ನಡೆಯುತ್ತಿರುವ ಕೆಲಸಗಳನ್ನು ಪೂರ್ಣಗೊಳಿಸುವುದು ಈ ಸಮಯ ನಿಮಗೆ ಉತ್ತಮವಾಗಿ ಸೂಚನೆ ಇದೆ. ಮೇಲೆ ಗಮನ ಕೇಂದ್ರೀಕರಿಸಿ ಸಹೋದ್ಯೋಗಿಗಳಿಂದ ಸಂಬಂಧವನ್ನು ಮಿಶ್ರಣ ಮಾಡಿ. ಹೊಸ ತಂತ್ರಜ್ಞಾನವನ್ನು ಕಲಿಯಲು ಪ್ರಯತ್ನಿಸಿ. ಈ ಒಳ್ಳೆಯ ಅವಕಾಶವನ್ನು ನೀವು ಉಪಯೋಗಿಸುವುದರಿಂದ ಭಾರಿ ಅದೃಷ್ಟವನ್ನು ತರಬಹುದು. ನಿಮ್ಮ ಶಕ್ತಿಯ ಮಟ್ಟವನ್ನು ಮೀರಿ ಕೆಲಸ ಮಾಡಬೇಡಿ. ಜೀರ್ಣಕ್ರಿಯೆಗೆ ವಿಶೇಷ ಗಮನ ಕೊಡಿ ಮತ್ತು ಕಡಿಮೆ ಮಸಾಲ ಆಹಾರ ಸೇವಿಸಿ. ಸಂಜೆ ಯೋಗಾಭ್ಯಾಸ ಅಥವಾ ಧ್ಯಾನ ಮಾಡಿದರೆ ಒಳ್ಳೆಯದು. ತಲೆನೋವು ಮತ್ತು ಮಾನಸಿಕ ಒತ್ತಡವನ್ನು ತಪ್ಪಿಸಲು ಸಾಕಷ್ಟು ವಿಶ್ರಾಂತಿ ಪಡೆಯಿರಿ. ನೀರಿನ ಸೇವನೆ ಜಾಸ್ತಿ ಮಾಡಿ. ಕುಟುಂಬದಲ್ಲಿ ವಯಸ್ಸಾದ ಸದಸ್ಯರೊಂದಿಗೆ ಸಮಯ ಕಳೆಯಿರಿ. ಅವರ ಆಶೀರ್ವಾದ ಮತ್ತು ಸಲಹೆ ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಭಾವಾತ್ಮಕ ಸ್ಥಿರತೆಗೆ ಆಂತರಿಕ ಶಾಂತಿ ಅಗತ್ಯ. ಸ್ನೇಹಿತರೊಂದಿಗೆ ಮಾತನಾಡಿ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ. ಉದಾಸೀನತೆಯನ್ನು ದೂರ ಮಾಡಲು ಸಕಾರಾತ್ಮಕ ಚಿಂತನೆ ಮಾಡಿ.
ಅದೃಷ್ಟ ಸಂಖ್ಯೆ 2. ಹಣಕಾಸಿನ ವಿಷಯಗಳಲ್ಲಿ ಮಧ್ಯಮ ಅದೃಷ್ಟವಿದೆ. ರವಿವಾರ ಶಾಂತ ಶಕ್ತಿಯ ನಿಮ್ಮ ದೀರ್ಘಾವಧಿಯನ್ನು ಯೋಜನೆಗಳಿಗೆ ಅನುಕೂಲಕರ. ಸಂಜೆ 5ರಿಂದ 7ರವರೆಗೆ ನಿಮ್ಮ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಈ ಸಮಯ ನಿಮಗೆ ಬಹಳಷ್ಟು ಉತ್ತಮವಾಗಿ ಬರಲಿದೆ. ಮಹಿಳೆಯರಿಂದ ಸಹಾಯ ಸಿಗುವ ಸಾಧ್ಯತೆ. ಹತ್ತಿರದ ಸ್ಥಳಗಳಿಗೆ ಅಸಾಧಾರಣ ಯಾತ್ರೆ ಸಾಧ್ಯ. ವ್ಯಾಪಾರಿಕ ಉದ್ದೇಶದಿಂದ ಮಾಡುವ ಪ್ರಯಾಣಗಳು ಲಾಭಕಾರಿ ತರುತ್ತದೆ. ರಾತ್ರಿ ಸಮಯದಲ್ಲಿ ಪ್ರಯಾಣಿಸುವುದನ್ನು ತಪ್ಪಿಸಿ. ದಕ್ಷಿಣ ದಿಕ್ಕಿನ ಪ್ರಯಾಣಗಳು ವಿಶೇಷವಾಗಿ ನಿಮಗೆ ಶುಭಕರ ತರುತ್ತದೆ. ಆಧ್ಯಾತ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿದರೆ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ಹೆಚ್ಚಿಸುತ್ತದೆ. ನೀಲಿ ಬಣ್ಣದ ಉಡುಪು ಧರಿಸಿ ಸಂಜೆ ತುಳಸಿ ಸಸಿಗೆ ನೀರು ಹಾಕಿ, ಇದು ಪರಿಹಾರಕ್ಕಾಗಿ. ಆದರೆ ಇದು ನಿಮಗಾಗಿ ಸಾಕಷ್ಟು ಸಮಯವನ್ನು ಹೊಂದಿರುವ ದಿನ. ನಿಮ್ಮ ಸಂಗಾತಿಯ ಮನಸ್ಸಿಗೆ ಹೊರಗೆ ಹೋಗುವಂತೆ ಅಥವಾ ಮನಸ್ಸಿನಲ್ಲಿ ಉಳಿಯುವಂತೆ ನಿಮ್ಮನ್ನು ಘಟನೆ ನಡೆಯಬಹುದು ಹಾಗೂ ನಿಮ್ಮನ್ನು ಒತ್ತಾಯಿಸಬಹುದು ಹಾಗೂ ಅದು ಅಂತಿಮವಾಗಿ ನಿಮಗೆ ಕಿರಿಕಿರಿ ಉಂಟು ಮಾಡಬಹುದು. ಇಂದು ನೀವು ನಿಮ್ಮ ಸ್ನೇಹಿತರು ಅಥವಾ ನಿಕಟ ಸಂಬಂಧದೊಂದಿಗೆ ನಿಮ್ಮ ಹೃದಯದ ನೋವನ್ನು ಹಂಚಿಕೊಳ್ಳಬಹುದು. ನಿಮ್ಮ ಪ್ರೇಮ ಜೀವನದಲ್ಲಿ ಉತ್ಸಾಹ ಮತ್ತು ಉತ್ಸವವನ್ನು ನಿರೀಕ್ಷಿಸಿ ಮತ್ತು ಒಂಟಿಯಾಗಿದ್ದರೆ ಒಂದು ಸ್ವಾಭಾವಿಕ ಭೇಟಿ ಅರ್ಥಪೂರ್ಣವನ್ನು ಹುಡುಕಲು ಹಾಕುತ್ತದೆ. ಸಂಬಂಧದಲ್ಲಿರುವವರು ತಪ್ಪು ತಿಳುವಳಿಕೆಗಳನ್ನು ತಪ್ಪಿಸಲು ಸ್ಪಷ್ಟ ಗಮನ ಹರಿಸಬೇಕು. ನಿಮ್ಮ ಮಹತ್ವಾಕಾಂಕ್ಷೆ ತುಂಬ ದೊಡ್ಡದಾಗಿದೆ. ನಾಳೆ ನಿಮ್ಮ ನಾಯಕತ್ವ ಕೌಶಲ್ಯಗಳನ್ನು ಪ್ರದರ್ಶಿಸಲು ಒಂದು ಅವಕಾಶವನ್ನು ಒದಗಿಸುತ್ತದೆ. ಆರ್ಥಿಕವಾಗಿ ಹೂಡಿಕೆಗಳ ಬಗ್ಗೆ ಜಾಗರೂಕವಾಗಿ ಇರಿ, ಆದರೆ ಲಾಭದಾಯಕ ನಿರೀಕ್ಷೆಗಳಿಗಿಂತ ದೂರ ಸರಿಯಬೇಡಿ.